Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಆ್ಯಪ್ಗಳಿಂದ ಸ್ಯಾರಿಯನ್ನು ತರಿಸಿದ್ದೀನಿ ರಿವ್ಯೂಗೋಸ್ಕರ. ಅದು ಕೂಡ ಒಂದರಲ್ಲಿ ತುಂಬಾ ಕಾಸ್ಟ್ಲಿ ಇದೆ, ಇನ್ನೊಂದರಲ್ಲಿ ತುಂಬಾ ಕಡಿಮೆ ಇದೆ. ಯಾವ ಆ್ಯಪಲ್ಲಿ ಪ್ರೈಸ್ ಕಡಿಮೆ ಇದೆ, ಹಾಗೆ ಯಾವ ಆ್ಯಪಲ್ಲಿ ಪ್ರೈಸ್ ಜಾಸ್ತಿ ಇದೆ ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲದೆ ಸ್ಯಾರಿಯ ಕ್ವಾಲಿಟಿ ಕೂಡ ಹೇಗಿದೆ, ಯಾವುದರಲ್ಲಿ ಪರ್ಚೇಸ್ ಮಾಡಿದ್ರೆ ಬೆಟರ್, ಹಾಗೆ ಇದರಲ್ಲಿ ಎಷ್ಟು ಕಲರ್ಸ್ಗಳಿವೆ ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ವಾಚ್ ಮಾಡಿ. ಆಲ್ರೆಡಿ ಎರಡು ಆ್ಯಪ್ನಲ್ಲೂ ಬುಕ್ ಮಾಡಿರೋ ಅಂಥ ಸ್ಯಾರಿಗಳು ಬಂದಿದೆ. ಇದನ್ನು ಎರಡನ್ನೂ ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಹಾಗೆ ಇದರ ಪ್ರೈಸ್ ಎಷ್ಟಿದೆ, ಯಾವ ಆ್ಯಪ್ನಲ್ಲಿ ಎಷ್ಟಿದೆ ಅನ್ನೋದನ್ನು ಕೂಡ ನಾನು ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆ ಯಾವ ಆ್ಯಪಲ್ಲಿ ನಿಮಗೆ ತುಂಬಾ ಬೆಸ್ಟ್ ಅನ್ನಿಸ್ತಾ ಇದೆ, ಹಾಗೆಯೇ ಪರ್ಚೇಸ್ ಮಾಡಿದರೆ ನೀವು ಕೂಡ ಆಲ್ರೆಡಿ ಈ ಆ್ಯಪಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು. ಸೊ ಬನ್ನಿ, ಆರ್ಡರನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ಆ್ಯಪಲ್ಲಿ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ. ಫಸ್ಟು glowroadಲ್ಲಿ ಬಂದಿರೋ ಅಂಥ ಆರ್ಡರನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಸ್ಯಾರಿ ಬಂದಿದೆ. ಇದರ ಪ್ರೈಸು ಹಾಗೆ ಎಷ್ಟಿದೆ ಅನ್ನೋದನ್ನು ನಾನು ನಿಮಗೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಚೆಕ್ ಮಾಡಿ. ಇನ್ನು ಸ್ಯಾರಿ ಓಪನ್ ಮಾಡೋದಾದರೆ ಮೇಲ್ಗಡೆ ಬಾರ್ಡರ್ ಈ ಥರ ಇದೆ, ಹಾಗೆಯೇ ಕೆಳಗಡೆ ಬಾರ್ಡರ್ ಈ ಥರ ಬಂದಿದೆ. ಇದು ಸ್ಯಾರಿದು ಸೆರಗು ಈ ಥರ ಇದೆ ನೋಡಿ, ಬಾರ್ಡರ್ ಕೂಡ ಈ ಥರ ಇದೆ. ಸ್ಯಾರಿ ಫುಲ್ ಇದೇ ವರ್ಕ್ ಇದೆ, ಮೇಲ್ಗಡೆ ಈ ರೀತಿ ಬಾರ್ಡರ್ ಇದೆ, ಹಾಗೆ ಸ್ಯಾರಿ ಫುಲ್ ಇದೇ ಡಿಸೈನ್ ಇದೆ. ಸ್ಯಾರಿಯ ಬಾರ್ಡರ್ ಈ ರೀತಿ ಇದೆ, ಸ್ಯಾರಿ ಫುಲ್ ರನ್ನಿಂಗ್ ಇದೆ, ಬಾರ್ಡರ್ ಇದೆ. ಇದು ಬ್ಲೌಸ್ ಪೀಸು, ಸ್ಯಾರಿದು ಬ್ಲೌಸ್ ಪೀಸ್ ಈ ಥರ ಇದೆ. ಇದಕ್ಕೂ ಅಷ್ಟೇ ಎರಡು ಕಡೆನೂ ಬಾರ್ಡ್ರ್ ಬಂದಿದೆ. ಸ್ಯಾರಿ ಕ್ವಾಲಿಟಿ ಏನು, ಪ್ರೈಸ್ ಎಷ್ಟಿದೆ ಅನ್ನೋದನ್ನು ನಾನು ಸೈಡ್ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಚೆಕ್ ಮಾಡಿ. ನೆಕ್ಸ್ಟು meesho ಆ್ಯಪ್ನಲ್ಲಿ ಬುಕ್ ಮಾಡಿ ಬಂದಿರೋವಂಥ ಸ್ಯಾರಿಯನ್ನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಸ್ಯಾರಿ ಪ್ರೈಸ್ ಎಷ್ಟಿದೆ meeshoದಲ್ಲಿ ಅನ್ನೋದನ್ನು ಕೂಡ ನಾನು ಸೈಡ್ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಚೆಕ್ ಮಾಡಿ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಸ್ಯಾರಿ ಹೇಗಿದೆ ಅಂತ. ನೋಡಿ, ಸೇಮ್ ಸ್ಯಾರಿ, ಸೇಮ್ ಕಲರ್ ಇದೆ, ಸೇಮ್ ಡಿಸೈನ್ ಆಲ್ಸೋ.
ನೋಡಿ, ಸ್ಯಾರಿ ಸೇಮ್ ಇದೆ, ಸೇಮ್ ಬಾರ್ಡರು. ಆ್ಯಪ್ನಲ್ಲಿ ಯಾವ ಥರ ಬುಕ್ ಮಾಡಿದ್ವಿ ಅದೇ ಸ್ಯಾರಿ, ಸೇಮ್ ಬಾರ್ಡರು, ಹಾಗೆ ಸೆರಗು ಕೂಡ ಸೇಮ್ ಇದೆ, ಬಾರ್ಡರ್ ಕೂಡ ಅಷ್ಟೇ ಸೇಮ್ ಇದೆ, ಮಧ್ಯದಲ್ಲಿ ಕೊಟ್ಟಿರುವಂಥ ವರ್ಕ್ ಕೂಡ ಅಷ್ಟೇ ಸೇಮ್ ಇದೆ. ನೋಡಿ, ಕೆಳಗಡೆ ಬಂದಿರೋವಂಥ ಬಾರ್ಡರ್ ಕೂಡ ಅಷ್ಟೇ ಸೇಮ್ ಇದೆ. ಸ್ಯಾರಿದು ಬಾರ್ಡರ್ ಕೂಡ ಅಷ್ಟೇ ಸೇಮ್ ಇದೆ. ನೋಡಿ, ಯಾವುದೇ ರೀತಿಯ ಚೇಂಜಸ್ ಏನಿಲ್ಲ. ಸೇಮ್ ಅದು ಆ್ಯಪ್ನಲ್ಲಿ ಹೇಗೆ ಬಂದಿತ್ತು ಸ್ಯಾರಿ ಅದೇ ಥರ ಇದೆ, ಅದೇ ಡಿಸೈನ್ ಕೂಡ. ಸ್ಯಾರಿ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಎರಡೂ ಕೂಡ ಒಂದೇ, ಬಟ್ ಪ್ರೈಸಸಲ್ಲಿ ಡಿಫ್ರೆನ್ಸ್ ಇದೆ. ನಾವು ಯಾವುದೇ ಒಂದು ಶಾಪಿಂಗ್ ಮಾಡಬೇಕಂದ್ರೂ ಒಂದು ಸತ ಇಲ್ಲ ಅಂದರೂ 10 ಸತ ಹುಡುಕಿ ಯೋಚನೆ ಮಾಡಿ ತಗೊಳ್ತೀವಿ. ಇನ್ನು ಹೊರಗಡೆ ಪರ್ಚೇಸ್ ಮಾಡೋದಾದರೆ ಒಂದು ಅಂಗಡಿ ಇಲ್ಲ ಅಂದ್ರೂ ಒಂದು 4-5 ಅಂಗಡಿ ಹುಡುಕ್ಬಿಟ್ಟು ತಗೊಳ್ತೀವಿ. ಅಂಥದ್ರಲ್ಲಿ ಇನ್ನು ಆ್ಯಪ್ ಮನೆಯಲ್ಲೇ ಕೂತ್ಕೊಂಡು ಬುಕ್ ಮಾಡುವಂಥ ಆ್ಯಪ್ಗಳಲ್ಲಿ ನಾವು ಎಷ್ಟು ಆ್ಯಪ್ಗಳಲ್ಲಿ ಯಾವ್ಯಾವ ಪ್ರೈಸಸಲ್ಲಿದೆ ಅಂತ ನೋಡಿಕೊಂಡು ಚೆಕ್ ಮಾಡಿ ತಗೊಳ್ತೀವಲ್ಲ. ಸೊ glowroadಲ್ಲಿ ತುಂಬಾ ಪ್ರೈಸ್ ಜಾಸ್ತಿ ಇದೆ, meeshoದಲ್ಲಿ ಕಡಿಮೆ ಇದೆ. ಕ್ವಾಲಿಟಿನೂ ಅಷ್ಟೇ, ಯಾವುದೇ ಡಿಫ್ರೆನ್ಸ್ ಇಲ್ಲ, ಎರಡರಲ್ಲೂ ಒಂದೇ ಇದೆ. ಬಟ್ ಪ್ರೈಸು glowroadಲ್ಲಿ ಜಾಸ್ತಿ ಇದೆ, meeshoದಲ್ಲಿ ಕಡಿಮೆ ಇದೆ. ನಿಮಗೆ ಯಾವ ಒಂದು ಆ್ಯಪ್ನಲ್ಲಿ ಈ ಪ್ರಾಡಕ್ಟ್ ಜಾಸ್ತಿ ಪರ್ಚೇಸ್ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು glowroad ಹಾಗೆ meeshoದಲ್ಲಿ ಶಾಪಿಂಗ್ ಮಾಡಿರೋ ಅಂಥ ಎಕ್ಸ್ಪೀರಿಯೆನ್ಸ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರದ ಸ್ಯಾರಿಯನ್ನು ಹೊರಗಡೆ ಯಾರಾದರೂ ಇನ್ನೂ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡಿದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಪ್ಗಳಲ್ಲಿ ಪರ್ಚೇಸ್ ಮಾಡೋರ್ಗೂ ಕೂಡ ಇದು ಯೂಸ್ ಆಗ್ಬೋದು. ಇದೇ ಥರದ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thanks for watching.